ಇನ್ನು ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶನಿ ಅಂತಕ್ಕಂಥವನು ಇನ್ನೇನು ಬಿಡುಗಡೆ ಸಮಯ, ಮಾಡ್ತಕ್ಕಂಥ ಕೆಲಸದಲ್ಲಿ ಇರ್ತಕ್ಕಂಥ ಸ್ಥಾನದಲ್ಲಿ ಬದಲಾವಣೆಯನ್ನ ಬಯಸ್ತಕ್ಕಂಥ ಸಾಧ್ಯತೆ, ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ನಿಮ್ಮ ಸಹಪಾಠಿಗಳಿಂದಾನೇ ಷಡ್ಯಂತರಗಳು ಅಂತಕ್ಕಂಥದ್ದು ನಡೆಯುತ್ತೆ. ಬರ್ತಕ್ಕಂಥ ಪ್ರಮೋಷನ್ ಆಗಲಿ, ಅಭಿವೃದ್ಧಿ ಆಗಲಿ ಉದ್ಯೋಗದಲ್ಲಿ ಕುಂಠಿತ ಆಗತ್ತೆ. ಇನ್ನು ಹೆಚ್ಚಾಗಿ ಲೇವಾದೇವಿ ವ್ಯವಹಾರವನ್ನ ಮಾಡ್ತಕ್ಕಂಥವರು ಎಲ್ಲೋ ಒಂದು ಕಡೆ ದಂಡವನ್ನ ಕಟ್ಟಬೇಕಾಗತ್ತೆ, ಫೈನ್ ಕಟ್ಟಬೇಕಾಗತ್ತೆ. ಜಾಗ್ರತೆಯನ್ನ ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ವೃಷಭ ರಾಶಿಯವರಿಗೆ ಬಹಳಷ್ಟು ಓವರ್ ಕಾನ್ಫಿಡೆಂಟ್ ಅಂತಕ್ಕಂಥದ್ದು ನಿಮಗಿದೆ. ಅಯ್ಯೋ ಹಾಗೆ ಆಗತ್ತೆ ಬಿಡು, ಅವನು ಕೊಟ್ಟೇ ಕೊಡ್ತಾನೆ ಬಿಡು ಅಂತ ಹೇಳಿ ಈ ರೀತಿ ನೆಗ್ಲೆಕ್ಟ್ ಅನ್ನ ಮಾಡ್ತಕ್ಕಂಥದ್ದು, ಉದಾಸೀನತೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡ್ಬಿಡ್ತೀರಾ. ಆ ರೀತಿ ಮಾಡ್ಕೋಬೇಡಿ, ಎಚ್ಚರಿಕೆ ವಹಿಸಿ. ಇನ್ನು ಶುಭ ಫಲಗಳನ್ನ ನಾವು ನೋಡಿದಾಗ ಸುಖ ಭೋಜನ ಪ್ರಾಪ್ತಿ, ಮನೆಯಲ್ಲಿ ಮಂಗಳ ಕಾರ್ಯ ಜರುಗುವಿಕೆ, ಜೊತೆಗೆ ಮನೆಯಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು, ಕುಟುಂಬದಲ್ಲಿ ಕುಟುಂಬದ ಸಂಬಂಧಿಕರು ಅಥವಾ ಬಂಧು ಬಾಂಧವರು ನಿಮಗೆ ಸಹಕಾರವನ್ನ ನೀಡ್ತಕ್ಕಂಥ ಸಾಧ್ಯತೆ ಸಂಪೂರ್ಣವಾಗಿ ಕಂಡು ಬರ್ತಾ ಇದೆ. ಈ ಒಂದು ಮಾಸದಲ್ಲಿ ಒಂದು ವಿಚಾರಗಳನ್ನ ನಾನು ನಿಮಗೆ ಹೇಳೋಕೆ ಇಷ್ಟಪಡಬೇಕಾಗತ್ತೆ. ಕರ್ಮಸ್ಥಾನದಲ್ಲಿ ಶನಿ ಕುಂಭರಾಶಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾನೆ. ಯಾರ್ಯಾರು ದ್ವಿಚಕ್ರ ವಾಹನವನ್ನ ಚಾಲನೆಯನ್ನ ಮಾಡ್ತೀರೋ ಅಂಗಾಂಗ ವಿಫಲತೆ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ, ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯಿಂದ, ಏಕಾಗ್ರತೆಯಿಂದ, ಒಂದೇ ಮನಸ್ಸಿನಿಂದ ವಾಹನ ಚಾಲನೆಯನ್ನ ಮಾಡಿ. ಮನೆಯಲ್ಲಿ ಸಣ್ಣ ಪುಟ್ಟ ಗಲಿಬಿಲಿಗಳನ್ನ, ವಿಚಾರಗಳನ್ನ ವಿನಿಮಯವನ್ನ ಮಾಡಿಕೊಂಡು ಮೂಗಿನ ಮೇಲೆ ಕೋಪ ಮಾಡಿಕೊಂಡು ವಾಹನ ಚಾಲನೆ ಮಾಡ್ಲಿಕ್ಕೆ ಹೋಗಬೇಡಿ. ಇದರಿಂದ ನಾನಾ ರೀತಿಯ ಸಮಸ್ಯೆಗಳನ್ನ ನೀವು ಎದುರಿಸಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಈ ಫಾಲ್ಗುಣ ಮಾಸದಲ್ಲಿ ಇಷ್ಟೆಲ್ಲ ನಿಮ್ಮ ಭವಿಷ್ಯ ಅಂತಕ್ಕಂಥದ್ದು ನಡೆಯುತ್ತೆ. ಈ ಫಾಲ್ಗುಣ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಪ್ರತಿ ಸೋಮವಾರ ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ ಶಿವಾಲಯಕ್ಕೆ ಹೋಗಿ ಕ್ಷೀರ ಅರ್ಪಣೆಯನ್ನ ಮಾಡಿ, ಜಲ ಅರ್ಪಣೆಯನ್ನ ಮಾಡಿ, ಬಿಲ್ವಪತ್ರೆಯ ಅರ್ಚನೆಯನ್ನ ಮಾಡಿ, ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ, ಮುಕ್ತಿದಾಯಕನಾಗಿರ್ತಕ್ಕಂಥ ಪರಮೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಸ್ವಲ್ಪ ಕಮ್ಮಿಯಾಗಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನಿಮಗೆಲ್ಲರಿಗೂ ಕೂಡ ವೃಷಭ ರಾಶಿಯವರಿಗೆ ಆಯುರಾರೋಗ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಿಮ್ಮ ನಿಮ್ಮ ಇಷ್ಟ ದೇವತೆಯನ್ನ ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ.